ಹಸಿರು ಕಣಿವೆಗಳು, ದೂರದಲ್ಲಿ ಧೂಳಿನ ನಡಿಯಲ್ಲಿ ಓಡಾಡುವ ರಥಗಳು. ಕುರುಕ್ಷೇತ್ರದ ಆಕಾಶ ಕತ್ತಲೆ ಮೋಡಗಳಿಂದ ತುಂಬಿತ್ತು. ಆ ದಿನ ಯುದ್ಧದ ಅಂತ್ಯ ಸಮೀಪಿಸುತ್ತಿತ್ತು. ಆದರೆ ದೇವತೆಗಳಿಗೂ ಭಯವಾಗಿತ್ತು. ಯಾಕೆಂದರೆ ಒಬ್ಬ ಯೋಧ ಇನ್ನೂ ರಣರಂಗ ಪ್ರವೇಶಿಸಿರಲಿಲ್ಲ. ಅವನ ಹೆಸರೇ ಬರ್ಬರಿಕ. ಬಾರ್ಬರಿಕನು ಘಟೋತ್ಕಚನ ಮಗ, ಅಂದರೆ ಭೀಮನ ಮೊಮ್ಮಗ. ಅವನ ತಾಯಿ ಮೋರವಿ, ನಾಗರಾಜ ವಾಸುಕಿಯ ಮಗಳು. ಹೀಗಾಗಿ ಅವನ ಶರೀರದೊಳಗೆ ಮಾನವ ಮತ್ತು ನಾಗಶಕ್ತಿ ಎರಡೂ ಸೇರಿದ್ದವು. ಜನನದ ಹೊತ್ತಿಗೆ ದೇವತೆಗಳು ಘೋಷಿಸಿದವು, ಈ ಮಗ ದೇವರಿಗೂ ಅಂಜಿಸುವ ಶಕ್ತಿಯುಳ್ಳವನು ಎಂದು. ಬಾಲ್ಯದಲ್ಲೇ ಬಾರ್ಬರಿಕನು ಯುದ್ಧಶಾಸ್ತ್ರದಲ್ಲಿ ನಿಪುಣನಾಗಿದ್ದ. ಮಾತೆ ಮೋರವಿಯ ಮುಂದೆ ಅವನು ಪ್ರತಿಜ್ಞೆ ಮಾಡಿದ, ನಾನು ಯಾವಾಗಲೂ ದುರ್ಬಲರ ಪರ ನಿಂತು ಹೋರಾಡ್ತೀನಿ ಅಂತ. ಆ ಮಾತು ದೇವತೆಗಳಿಗೆ ಕಣ್ಣಿಗೆ ಬಿದ್ದಿತ್ತು. ಆ ಪ್ರಮಾಣವೇ ಮುಂದಿನ ಅವನ ವಿಧಿಯ ಶಾಪವಾಗಿತ್ತು. ಶಿವನಿಗೆ ತಪಸ್ಸು ಮಾಡಿದ ನಂತರ ಬಾರ್ಬರಿಕನು ಮೂರು ಬಾಣಗಳನ್ನ ಪಡೆದಿದ್ದ. ಮೊದಲ ಬಾಣ ಗುರಿ ಗುರುತಿಸುವುದು, ಎರಡನೇ ಬಾಣ ಎಲ್ಲವನ್ನ ನಾಶ ಮಾಡುವುದು, ಮೂರನೇ ಬಾಣ ಗುರುತಿಸಿದ್ದನ್ನೇ ಬಿಟ್ಟು ಉಳಿದವನ್ನೆಲ್ಲ ನಾಶ ಮಾಡುವುದು. ಈ ಮೂರು ಬಾಣಗಳ ಶಕ್ತಿಯಿಂದ ಅವನು ಇಡೀ ವಿಶ್ವವನ್ನೇ ಕ್ಷಣದಲ್ಲಿ ನಾಶ ಮಾಡಬಹುದಿತ್ತು. ದೇವರುಗಳ ಸಭೆಯಲ್ಲಿ ವಿಷ್ಣು ಕೇಳಿದ, ಬರ್ಬರಿಕ ಮೊದಲ ಯುದ್ಧ ಬರ್ಬರಿಕ ಯುದ್ಧಕ್ಕೆ ಬಂದರೆ ಯಾರ ಪರ ಹೋರಾಡ್ತಾನೆ ಎಂದು. ಬ್ರಹ್ಮ ಹೇಳಿದರು, ಅವನು ದುರ್ಬಲರ ಪರ ನಿಂತುಕೊಳ್ತಾನೆ ಅಂತ. ಆದರೆ ಯುದ್ಧದಲ್ಲಿ ಯಾರಾದರೂ ದುರ್ಬಲರಾದರೆ ಅವರ ಪರ ತಿರುಗುತ್ತಾನೆ, ಅಂದರೆ ಅವನು ಎಲ್ಲವನ್ನು ಕೊನೆಗೆ ನಾಶ ಮಾಡುತ್ತಾನೆ ಅಂತ ಅರ್ಥ. ಯುದ್ಧಕ್ಕೂ ಮುನ್ನ ಶ್ರೀಕೃಷ್ಣನು ಬಾರ್ಬರಿಕನನ್ನು ಪರೀಕ್ಷಿಸಲು ಬ್ರಾಹ್ಮಣ ವೇಷದಲ್ಲಿ ಬಂದನು. ಅವನ ಕಣ್ಣಿನಲ್ಲಿ ಒಂದು ವಿಚಿತ್ರ ಕೃಪೆ, ಆದರೆ ಒಳಗೆ ಒಂದು ಪ್ರಶ್ನೆ, ಈ ಹುಡುಗ ಈ ಹುಡುಗನ ಶಕ್ತಿಯ ಮಿತಿ ಏನು ಎಂದು. ಕೃಷ್ಣ ಕೇಳುತ್ತಾನೆ, ನಿನ್ನಲ್ಲಿ ಎಷ್ಟು ಶಕ್ತಿ ಇದೆ ಎಂದು. ಆಗ ಬರ್ಬರಿಕ, ನನ್ನ ಮೂರು ಬಾಣಗಳ ಸಹಾಯದಿಂದ ಇಡೀ ಸೇನೆಯನ್ನ ಕ್ಷಣ ಮಾತ್ರದಲ್ಲಿ ನಾಶ ಮಾಡಬಹುದು ಅಂತ ಹೇಳ್ತಾನೆ. ಕೃಷ್ಣ ನಗುತ್ತಾನೆ, ನನ್ನ ಕೇಸರಿಗೆ ಬಾಣ ಹಾರಿಸು, ನಾನು ನೋಡ್ತೀನಿ ಅಂತ ಹೇಳ್ತಾನೆ. ಬರ್ಬರಿಕ ಬಾಣ ಹಾರಿಸಿದ. ಆ ಬಾಣ ಸುತ್ತಮುತ್ತಲಿರುವ ಎಲ್ಲಾ ಎಲೆಗಳನ್ನ ಚುಚ್ಚಿ ಕೊನೆಗೆ ಕೃಷ್ಣನ ಕೇಸದ ಒಂದು ಕೂದಲನ್ನ ಕತ್ತರಿಸಿತು. ಕೃಷ್ಣ ಆಘಾತಗೊಂಡ. ಆಗ ಕೃಷ್ಣ ಹೇಳುತ್ತಾನೆ, ಯುದ್ಧದಲ್ಲಿ ನೀನು ಯಾರ ಪರ ಹೋರಾಡ್ತೀಯಾ ಅಂತ. ಬರ್ಬರಿಕ ಅದಕ್ಕೆ ದುರ್ಬಲರ ಪರ ಅಂತಾನೆ. ಕೃಷ್ಣ ಮನಸ್ಸಿನಲ್ಲಿ ನಡುಗಿ ಹೇಳ್ತಾನೆ, ಅನ್ ಯಾಕೆಂದರೆ ಮೊದಲಿಗೆ ಕೌರವರು ದುರ್ಬಲರಾಗಿದ್ದರೆ ಅವನು ಬಾ ಅವನ ಬಾಣಗಳು ಪಾಂಡವರನ್ನ ನಾಶ ಮಾಡುತ್ತವೆ. ನಂತರ ಪಾಂಡವರು ದುರ್ಬಲರಾದರೆ ಕೌರವರನ್ನ ನಾಶ ಮಾಡುತ್ತದೆ. ಹೀಗಾಗಿ ಯುದ್ಧವೇ ಇರೋದಿಲ್ಲ ಅಂತ ಎಂದುಕೊಳ್ತಾನೆ.
ಕೃಷ್ಣ ಸ್ಮಿತದಿಂದ ಹೇಳಿದ, ಯುದ್ಧದಲ್ಲಿ ನಿನ್ನ ತಲೆ ಬೇಕು ಬರ್ಬರಿಕ ಅಂತಾನೆ. ಬರ್ಬರಿಕ ಅದಕ್ಕೆ ವಿರೋಧಿಸಲಿಲ್ಲ. ಅವನು ಅರ್ಥ ಮಾಡಿಕೊಂಡ, ಇದು ದೇವರ ನಿರ್ಣಯ ಅಂತ. ಅವನ ತಲೆಯನ್ನ ಬಲಿ ನೀಡಿದ. ಬರ್ಬರಿಕ ತನ್ನ ತಲೆಯನ್ನು ಕೊಟ್ಟಾಗ ದೇವತೆಗಳು ಮತ್ತು ಪಿತೃಗಳು ಆಶೀರ್ವದಿಸಿದರು. ಕೃಷ್ಣ ಅವನ ತಲೆಯನ್ನ ಎತ್ತರದ ಬೆಟ್ಟದ ಮೇಲೆ ಇಟ್ಟುಕೊಂಡನು, ಅಲ್ಲಿ ಅವನು ಸಂಪೂರ್ಣ ಯುದ್ಧವನ್ನ ನೋಡಲಿ ಎಂದು. ಕುರುಕ್ಷೇತ್ರ ಯುದ್ಧ ನಡೆಯುತ್ತಿದ್ದಂತೆ ಅವನ ಕಣ್ಣುಗಳ ಮುಂದೆ ಸಾವಿರಾರು ಯೋಧರು ಬೀಳುತ್ತಿದ್ದರು. ಅವನ ಕಣ್ಣುಗಳಲ್ಲಿ ಕಣ್ಣೀರು, ನಾನು ಬದುಕಿದ್ದರೆ ಯಾರೂ ಬದುಕುತ್ತಿರಲಿಲ್ಲ ಎಂದು. ಯುದ್ಧ ಮುಗಿದ ನಂತರ ಪಾಂಡವರು ವಿಜಯರಾದರು. ಅವರು ಕೇಳಿದರು, ಯುದ್ಧವನ್ನು ಯಾರು ಗೆದ್ದರು ಎಂದು. ಬಾರ್ಬರಿಕನ ತಲೆಯಿಂದ ಶಬ್ದ ಕೇಳಿತು, ಯುದ್ಧವನ್ನು ಯಾರು ಗೆದ್ದಿಲ್ಲ, ಕೃಷ್ಣನ ಇಚ್ಛೆ ಗೆದ್ದಿದೆ ಅಂತ ಹೇಳ್ತಾನೆ. ಕೃಷ್ಣ ಅವನ ಶಿರವನ್ನ ಆಶೀರ್ವದಿಸಿ ಕೇಳಿದ, ಬರ್ಬರಿಕ, ನೀನು ಕಾಲದ ಚಕ್ರಕ್ಕೆ ಮೀರಿದ ಯೋಧ, ನಿನ್ನ ಬಲಿದಾನದಿಂದಲೇ ಧರ್ಮ ಉಳಿದಿದೆ ಅಂತ ಹೇಳ್ತಾನೆ. ಭಾರತದ ಹಲವಾರು ಕಡೆಗಳಲ್ಲಿ ಇಂದಿಗೂ ಬಾರ್ಬರಿಕನ ತಲೆಯ ದೇವಾಲಯಗಳಿವೆ. ಅವನನ್ನ ಶ್ರೀ ಕತ್ತುರಾಮ ಎಂದು ಪೂಜಿಸಲಾಗುತ್ತದೆ. ರಾಜಸ್ಥಾನದಲ್ಲಿ ಶ್ಯಾಮಬಾಮ ಮೇಳ ಪ್ರತಿ ವರ್ಷ ನಡೆಯುತ್ತದೆ. ಬಾರ್ಬರಿಕನ ಕತೆ ನಮಗೆ ಹೇಳುತ್ತದೆ, ಶಕ್ತಿ ಮಾತ್ರ ಸಾಕಾಗುವುದಿಲ್ಲ, ವಿವೇಕವೂ ಬೇಕು ಎಂದು. ದೈವದ ದೃಷ್ಟಿಯಲ್ಲಿ ಪ್ರತಿ ಹೋರಾಟವೂ ಧರ್ಮ ಮತ್ತು ಅಧರ್ಮದ ಮಿಶ್ರಣವೇ ಆಗಿರುತ್ತದೆ. ಬರ್ಬರಿಕ ನಿಲ್ಲದಿದ್ದರೆ ಯುದ್ಧದ ಮೊದಲ ಕ್ಷಣದಲ್ಲೇ ಇಡೀ ಕೌರವರ ಸೇನೆ ನಾಶ ಆಗುತ್ತಿತ್ತು. ಅಂದರೆ ಅವನೇ ಒಬ್ಬ ಬಂದರೆ ಎಲ್ಲರೂ ಸಾಯುತ್ತಿದ್ದರು ಎನ್ನುವ ಯೋಧ. ಕೃಷ್ಣ ಅವನ ತಲೆಯ ಮುಂದೆ ನಿಂತು ಹೇಳಿದ, ನೀನು ಹೀರೋ ಅಲ್ಲ, ನೀನು ಯುಗದ ಪಾಠ ಅಂತ. ಬರ್ಬರಿಕ ಸ್ಮಿತ ಮಾಡಿದ, ಯುದ್ಧ ಗೆಲ್ಲೋದು ಮುಖ್ಯವಲ್ಲ, ಧರ್ಮ ಉಳಿಸೋದು ಮುಖ್ಯ ಅಂತ. ಇಂದಿನ ಜನರು ಶ್ಯಾಮಬಾಮ ಎಂದು ಅವನನ್ನ ಪೂಜಿಸುತ್ತಾರೆ. ಯಾರು ಕಷ್ಟದಲ್ಲಿರುತ್ತಾರೋ ಅವರ ಪರ ಅವನು ನಿಲ್ಲುತ್ತಾನೆ ಎಂಬುವ ನಂಬಿಕೆ ಇದೆ. ಆದರೆ ದೇವತೆಗಳಿಗೂ ಅವನ ಶಕ್ತಿಯ ಸ್ಮರಣೆ ಇನ್ನೂ ಇದೆ. ಯುದ್ಧದ ಮಣ್ಣಿನ ವಾಸನೆ, ಬಾರ್ಬರಿಕನ ಕಣ್ಣುಗಳಿಂದ ಕೊನೆಯ ಕಣ್ಣೀರು, ಕೃಷ್ಣನ ನಗು, ಎಲ್ಲವೂ ಕಾಲದ ಧೂಳಿನಲ್ಲಿ ಮಾಯವಾಗುತ್ತದೆ. ಬರ್ಬರಿಕ ಶಿರವಿಲ್ಲದ ಯೋಧನ ಕತೆ. ಯುದ್ಧದ ಹೃದಯದಲ್ಲೂ ದೇವರ ಪಾಠವಿದೆ. ಅವನ ತಲೆ ಇಂದಿಗೂ ದೇವರ ಮುಂದೆ ನಮನ ಮಾಡುತ್ತದೆ. ಅದು ಶಕ್ತಿ, ಭಕ್ತಿ ಮತ್ತು ಬಲಿದಾನದ ಚಿಹ್ನೆ.